ಏ ಪೂಜಾ, ಏನು ಮಾಡಕತ್ತೀಯ? ಸಿದ್ಧಾರ್ಥು ನಿನ್ನ ಜೊತೆ ಮಾತಾಡ್ಬೇಕಂತ ಅದಕ್ಕೆ ಬರಾಕತ್ತಾನ. ಆ, ನಾ ಇಲ್ಲಿರಂಗಿಲ್ಲ, ನಾ ಹೊರಗೆ ಹೋಗಿರ್ತೀನಿ. ಆ, ಮಾತಾಡ್ರಿ, ಅದೇನೇನು ಬೇಕೋ ಈಗ ಮಾತಾಡ್ಕೊರಿ. ಆ ಆ, ಈ- ಇಲ್ಲ ವೈನಿ, ನಂಗೆ ಒಂಥರ ಅನಿಸ್ತತಿ. ಆ, ನೀವು ಇಲ್ಲೇ ಇರ್ರಿ. ಅಯ್ಯೋ ಶಿವಪೂಜಾ ಕರಡಿ ಬಿಟ್ಟಂಗ ನಿಮ್ಮಿಬ್ಬರ ನಡಕ್ ನಾ ಯಾಕ? ಅಲ್ಲ, ಚಳಿಗಿಲಿ ಕೆಟ್ಟೆತ್ನ ನೋಡು, ಅವ್ ನಿನ್ನ ಗಂಡ ಆಗವ, ನೀವಿಬ್ರು ಮುಂದೆ ಜೀವನ ಮಾಡೋರು. ನಾ ಏನು ಮಾಡಲಿ ನಿಮ್ಮ ನಡಕ? ಆಹಾ, ಅದೆಲ್ಲ ಸರಿ ಹೋಗಂಗಿಲ್ಲ. ಆಮೇಲೆ ಬರ್ತೀನಲ್ಲ, ಏನು ಮಾತಾಡಿದ್ರು ನಿಮ್ಮ ಭಾವಿ ಪತಿ ಅಂತ ಕೇಳ್ತೀನಿ. ಈಗ ನೀ ಮಾತಾಡ. ಹ್ಞೂ, ನಾ ಬರಲೇ? ಕಳಿಸ್ದೆ ನೋಡು. ಹ್ಞೂ. ಅಯ್ಯೋ, ಹಂಗೆ ಯಾಕಂತೀರ ವೈನಿ? ನನಗೊಂಥರ ಅನಿಸ್ತತಿ, ನೀವು ಇರ್ರಿ ಪ್ಲೀಸ್. ಯವ್ವ ನಮ್ಮವ್ವ ತಾಯಿ, ನೀ ಇದ್ರು ನಿನ್ನ ಗಂಡಗೆ ನಾ ಇದ್ರ ಡಿಸ್ಟರ್ಬ್ ಆಕೈತಿ. ಹ್ಞೂ, ನೀವಿಬ್ರು ಮಾತಾಡ್ರಿ, ನಾ ಬರ್ತೇನೆ. ಆ, ನಿಮ್ಮ ದೊಡ್ಡಮ್ಮನಿಂದ ಹುಷಾರಾಗಿರ್ಬೇಕು ನೋಡುವ ನೀ. ಹ್ಞೂ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ ವೈನಿ, ನಾ ಎಲ್ಲ ಅದ್ರ ಬಗ್ಗೆ ಕಾಳಜಿ ತಗೋತೀನಿ ತಗೋರಿ. ಓಹ್ ಸಿದ್ಧಾರ್ಥ ಅವ್ರೆ, ಬಂದೇ ಬಿಟ್ರೆ? ಅಲ್ಲ, ನಾ ಹೋಗಿ ನಿಮ್ಮನ್ನು ಕರೆದು ಕಳಿಸ್ಬೇಕಂತ ಮಾಡಿದ್ದೆ. ಬಾರಿ ಫಾಸ್ಟ್ ಬಿಡ್ರಿಪ್ಪ. ಅಲ್ಲ, ನಾನೇ ಬಂದೇನ ಅಂತ ಹೇಳೋದು ಬಿಟ್ಟು ಕೆಮ್ಮಾತಿರಿ ಯಾಕೆ? ನಮಗೆ ಗೊತ್ತಾಗಿಲ್ಲ ಅಷ್ಟು.
ಅಯ್ಯೋ ಅಬ್ಬ, ಹಾಗೇನಿಲ್ರಿ. ಕರ ಅತ್ತಿಯವ್ರ ಅಂದ್ರೆ ಹೋಗಪ್ಪ ಮಾತಾಡೋಗಂಥೇಳಿ ಅದಕ್ಕೆ ಬಂದುಬಿಟ್ಟೆ. ನೀವು ಬಂದು ಕರಿತೀರ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅಷ್ಟಾಗಲಿ ಅವ್ರು ಏನೇನೋ ದೊಡ್ಡ ದೊಡ್ಡವರಲ್ಲಿ ಮಾತಾಡಕತ್ತಿದ್ರು, ನಂದು ಏನೂ ಕೆಲಸ ಇರಲಿಲ್ಲಲ್ಲ, ಅದಕ್ಕೆ ಪೂಜಾನ್ ಜೊತೆ ಮಾತಾಡ್ಕೊಂಡು ಹೋದ್ರಾತು ಅಂತ ಬಂದೆ ಅಷ್ಟರಿಪ್ಪ.
ಓಹೋ ಹೋ ಹೋ, ಆಯ್ತ್ರಿಪ್ಪ, ನಿಮ್ಮ ನಡಕ ನಾ ಯಾಕೆ ಅಡ್ಡಾಗ್ಲಿ? ಮಾತಾಡ್ರಿ ಮಾತಾಡ್ರಿ, ಆರಾಮಾಗಿ ಮಾತಾಡ್ರಿ, ನಾ ಹೋಗ್ತೀನಿ. ಹ್ಞೂ.
ಹಾಂ ಹಾಂ, ಸರಿ. ಹ್ಞೂ ಪೂಜಾ, ಏನು ಹೇಳಬೇಕು ಗೊತ್ತಾಗತ್ತಿಲ್ಲ. ಇದೆಲ್ಲ ಕನಸು ನನಸು ಇದೆಲ್ಲ ಆಗಿದ್ದು ನೋಡಿದ್ರೆ ನಂದು ನಿಂದು ಮದುವೆ ಆಗ್ತೈತೋ ಇಲ್ಲೋ ಅಂದ್ಕೊಂಡಿದ್ದೆ. ಆದ್ರೆ ಇಷ್ಟೆಲ್ಲ ಆಗತ್ತಿದ್ದು ನಿಜಕ್ಕೂ ನಂಗೆ ಭಾಳ ಖುಷಿ ಆಗತ್ತೈತಿ.
ನನಗೂ ನನಗೂ ಹಾಗೆ ಅನ್ಸಾತೈತ್ರಿ. ಅಯ್ಯೋ ವೈನಿ, ಅಬ- ಅದು ಆ, ಬರೀ ಮಾತಾಡ್ರಿ ಅಂತ ಹೇಳಕ್ ಬಂದೆ, ಬರೀ ಮಾತಾಡ್ರಿ ಅಷ್ಟೇ. ಹ್ಮ್.
ಅಯ್ಯೋ ಪೂಜಾ, ನಿಮ್ಮ ವೈನಿ ಯಾಕೆ ಹಿಂಗೆ ಆಡಕತ್ತಾರ? ಅಲ್ಲ, ಮಾತಾಡಕಂತ ಬಂದಿದ್ದು, ಬರೀ ಮಾತಾಡ್ರಿ ಅಂದ್ರೆ ಏನರ್ಥ? ವಿಚಿತ್ರ ಅದಾರ.
ಅವ್ರು ಹಾಗೆ ತಗೋರಿ. ಅ, ಏನೋ ಮಾತಾಡ್ಬೇಕಂದ್ರಿ ಅಂತ. ಏನು ವಿಷಯ?
ಏನಿಲ್ಲ, ಆ್ಯಕ್ಚುಲಿ.
ಆ, ಅದು ಅದು
ಅಲ್ಲ, ಹುಡುಗಿ ನಾನು ನಾಚ್ಕೋಬೇಕಾಗಿರೋದು ನಾನ, ಆದರೆ ಸಿದ್ಧಾರ್ಥ ಅವರು ಈ ನಮನಿ ನಾಚ್ಕೊಳತ್ತಾರಂದ್ರೆ ಏನೋ ವಿಷಯ ಇರ್ಬೇಕು. ಏನ್ರಿ ಇದು ಇಷ್ಟೊಂದು ನಾಚ್ಕೊಳ್ಳೋ ಅಂಥದ್ದು?
ಅಯ್ಯೋ, ನಾ ಯಾಕೆ ನಾಚ್ಕೊಳ್ಳಿ?
ಏನೋಪ್ಪ ಅನ್ಸತ್ತದ ಒಟ್ಟಂಗೆ.
ನನಗೆ ನಾಚಿಕಿಲ್ಲ, ಡೈರೆಕ್ಟಾಗಿ ಹೇಳ್ತೀನಿ, I love you.
ಅಯ್ಯೋ ಸಿದ್ಧಾರ್ಥ ಅವ್ರೆ.
ಏನಯ್ಯೋ, ಇದ್ದಿದ್ದು ಇದ್ದಂಗೆ ಹೇಳಿದೆ. ನಿನ್ನ ಕಡೆಯಿಂದ ಏನೂ ರಿಪ್ಲೈ ಬರಲೇ ಇಲ್ಲ, ಅದಕ್ಕೆ ವೇಟಿಂಗು.
ಅಯ್ಯೋ ಅವ ನಂಗೆ ಹಾಗೆಲ್ಲ ಹೇಳಕ್ಕೆ ಬರಂಗಿಲ್ಲ, ನಿಮ್ಮಷ್ಟು ಧೈರ್ಯನೂ ಈ ವೇಷದಾಗ ನನಗಿಲ್ಲ.
ಓಹೋ, ಇದು ಎಷ್ಟನೇ ಸಲ ನಾನು ನಿಂಗೆ ಪ್ರಪೋಸ್ ಮಾಡತ್ತಿದ್ದು, ಆದರೂ ನಿನ್ನ ಕಡೆಯಿಂದ ರಿಪ್ಲೈ ಬಂದೇ ಇಲ್ಲ. ಹೋಗಲಿ ಬಿಡ, ಅದು ಯಾವಾಗ ಬರ್ತಿತ್ತೋ ನಾನು ವೇಟ್ ಮಾಡ್ತೇನೆ. ಎಲ್ಲಿ ಹೋಗ್ತಿ? ನನ್ನ ಹೆಂಡತಿಯಾಗಿ ನನ್ನ ಮನೆಗೆ ಬರ್ತೀಯಲ್ಲ, ಅವಾಗ ನೋಡ್ಕೋತೀನಿ. ಸರಿ ಪೂಜಾ, ನನಗೂ ಆಫೀಸ್ ಕೆಲಸ ಅದಾವು, ಇದಿಷ್ಟು ಮಾತುಕತೆ ಮಾಡಕ್ಕಂತ ಬಂದಿದ್ವಿ. ಲೈಟ್ ಆಕೈತಿ, ನಾನು ಬರ್ತೀನಿ. ಹ್ಞೂ, ಏನೇ ಇದ್ದರೂ ಫೋನ್ ಮಾಡು. ಓಕೆ, ಬಾಯ್.
ಅಯ್ಯೋ ಸಿದ್ಧಾರ್ಥ ಅವ್ರೆ, ಅಲ್ಲ ಇಷ್ಟು ಬೇಗ ಹೋಗ್ತೀರಿ, ಇನ್ನೊಂದು ಸ್ವಲ್ಪ ಹೊತ್ತಿರ್ಬೋದಲ್ಲ?
ಇದ್ರೇನು ಮಾಡ್ತೀಯಾ? I love you ಹೇಳ್ತೀಯಾ?
ಬರೀ ಅದಪ್ಪ ನಿಮಗರೆ.
ಇಲ್ಲ ಪೂಜಾ, ಸೀರಿಯಸ್ಲಿ ಮೀಟಿಂಗ್ ಇದೆ ಆಫೀಸ್ನಾಗ, ನಿಂಗೆ ಗೊತ್ತಲ್ಲ ಎಷ್ಟು ಕೆಲಸ ಇರ್ತೈತಿ ಅಂತ ಅಂಥೇಳಿ. ಮತ್ತು ಫೋನಾಗ ಮಾತಾಡೋಣ ಈವ್ನಿಂಗ್ ಆರ್ ನೈಟ್. ಹ್ಞೂ, ಬರ್ತೀನಿ, ಬಾಯ್.
ಸರಿ, ಬಾಯ್. ಇದೇನು ಕಣ್ಸೋ ನನ್ಸೋ ಒಂದು ಗೊತ್ತಾಗತ್ತಿಲ್ಲ. ಸಿದ್ಧಾರ್ಥವ್ರನ್ನ ಮರಿಬೇಕು ಅನ್ಕೊಂಡಿದ್ದೆ, ಆದ್ರೆ ಎಲ್ಲ ನಾ ಅನ್ಕೊಂಡಂಗೆ ಆಗತ್ತೈತಿ. ಆ ದೇವ್ರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಹ್ಞೂ ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಎಲ್ಲರನ್ನೂ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ, ಯಾಕಂತಂದ್ರೆ ಒಂದು ತಿಂಗಳ ಮೇಲೆ ಆಯಿತು ವಿಡಿಯೋಸ್ ಒಂದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. Because ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಡಾಕ್ಟರ್ ಹತ್ರ ಅಡ್ಮಿಟ್ ಆಗಬೇಕಾಗಿ ಬಂತು. ಹೀಗಾಗಿ ಬಿ ಪಿ ನಂದು ಜಾಸ್ತಿ ಇದ್ದಿದ್ದರಿಂದ ಡಾಕ್ಟರ್ ನಂಗೆ ಫೋನ್ ಅವಾಯ್ಡ್ ಮಾಡಿರಿ, ಫೋನ ಯೂಸ್ ಮಾಡಬೇಡ್ರಿ ಅಂತ ಹೇಳಿದರು. ಹೀಗಾಗಿ ನಂಗೆ ಫೋನ್ನೊಳಗೆ ನಾ ವಿಡಿಯೋ ಮಾಡಬೇಕಾಗಿದ್ರಿಂದ ಫೋನ್ ಮುಟ್ಟಾಕನ ಚಾನ್ಸ್ ಸಿಗಲಿಲ್ಲ ರೀ. ಹೀಗಾಗಿ ವಿಡಿಯೋ ಮಾಡೋಕೆ ಆಗಲಿಲ್ಲ. ಈಗ ಸ್ವಲ್ಪ ಬೆಟ್ರ್ ಆಗೈತಿ ಮುಂಚೆಕ್ಕಿಂತ. ಇನ್ಮೇಲೆ ಎರಡು ಆಗಲಿಲ್ಲ ಆಗಲಿಲ್ಲ ಅಂತಂದರೂ ಅಟ್ಲೀಸ್ಟ್ ಡೈಲಿ ಒಂದಾದರೂ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ, ಯಾರೂ ಬೇಜಾರಾಗಬೇಡ್ರಿ. ಏನು ನೀವು ಒಂದು ದಿನ ವಿಡಿಯೋ ಹಾಕ್ತೀರಿ, ವಿಡಿಯೋ ಹಾಕಂಗಿಲ್ಲ ಅಂಥೇಳಿ. ಇದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದಕ್ಕೆ ನಂಗೆ ಕರೆಕ್ಟಾಗಿ ವಿಡಿಯೋ ಹಾಕೋಕೆ ಆಗಲಿಲ್ಲ. ಮತ್ತು ಡಾಕ್ಟರ್ ಹೇಳಿದ್ರಲ್ಲ ಫೋನ್ ಯೂಸ್ ಮಾಡಬೇಡ ಅಂಥೇಳಿ, ಹಾಗಾಗಿ ನಾನು ಫೋನೇ ಯೂಸ್ ಮಾಡಿದ್ದಿಲ್ಲ. ಈಗ ಈ ಒಂಚೂರು ಬೆಟರ್ ಆಗಿದ್ದಕ್ಕೆ ಯೂಸ್ ಮಾಡಿ ಒಂದೊಂದರ ವಿಡಿಯೋ ಅಟ್ಲೀಸ್ಟ್ ಹಾಕೋನು ಅಂಥೇಳಿ ಟ್ರೈ ಮಾಡಕತ್ತೀನಿ. ನಿಮ್ಮ ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ನಂಗೆ ಬೇಕೇ ಬೇಕು. ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ಏನೂ ಆಗಂಗಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿರಿ. ವಿಡಿಯೋ ಹೆಂಗೈತಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.
ಆಮೇಲೆ ಒಂದು ತಿಂಗಳ ಹಿಂದೆ ಸಿದ್ಧಾರ್ಥ್ ಪೂಜಾನ ನೋಡಕ್ಕೆ ಬಂದಿದ್ದಂತ ನಾವು ತೊಗೊಂಡೇವಿ. ಈಗ ನೋಡಕ್ಕೆ ಬರೋ ಶಾಸ್ತ್ರ ಎಲ್ಲ ಆಗಿ ಹೋಗೈತೆ ಅಂಥೇಳಿ ಮುಂದಿಂದ ತೊಗೊಳ್ತೀನಿ. ಮದುವೆ ಎಪಿಸೋಡ್ಸು ಪ್ರತಿಯೊಂದು ಡೀಟೇಲ್ ಆಗಿ ನಿಮ್ಗೆ ತೋರಿಸ್ತೀನಿ. ಈಗ ಹೆಣ್ಣು ನೋಡೋ ಶಾಸ್ತ್ರ ಆಗೈತಿ. ಮುಂದಿಂದ ಮುಂದಿನ ಮಾತುಕತೆನ ನೀವು ನೋಡ್ರಿ ಈಗ. ಆತ್ವಾ, ನಾವು ಅನ್ಕೊಂಡಂಗೆ ಎಲ್ಲ ಆತ ಗಿರಿಜವ ನೋಡು. ಆದಷ್ಟು ಲಘುನ ಏನು ಇತ್ತು ಹೇಳ್ರಿ, ಎಂಗೇಜ್ಮೆಂಟ್ ಮಾಡಿ ಮುಗಿಸ್ಬಿಡೋಣ. ನಮ್ಮ ಶಶಿದು ಆಮೇಲೆ ಸಿದ್ಧಾರ್ಥಂದು ಒಂದ ಮಂಟಪದಾಗ ಮದುವೆ ಮಾಡಿದ್ರಾತ, ಏನಂತೀರಿ?
ಹೌದ್ರಿ ಅಮ್ಮ, ನಮಗೇನೋ ಖುಷಿನ ರೀ, ಆದ್ರೆ ಕಾಲಾಗ ಮದುವೆ ಅಂದ್ರೆ ನಮಗೂ ಒಂಚೂರು ಟೈಮ್.
ಹೌದು ಹೌದಮ್ಮ, ಇಷ್ಟು ಲಘು ಎಲ್ಲ ಅಂತಂದ್ರೆ ನಮಗೂ ಒಂಚೂರು ಅಡಚಣೆ ಆಕೈತಿ. ಒಂಚೂರು ಟೈಮ್ ಕೊಟ್ರೆ ನಾವು ಎಲ್ಲ ಇದು ಮಾಡ್ಕೋತೇವೆ. ಹೀಗಾಗಿ ಒಂದೀಟ್ ನಮ್ಗೆ ಸಮಯ ಬೇಕು ಬಿ. ಅದ್ರೊಳಗೇನೈತಿ, ಎಂಗೇಜ್ಮೆಂಟು ನಮ್ಮ ಕಡೆನ ನಾವು ಮಾಡ್ಕೋತೀವಿ, ಇನ್ನು ಮದ್ವಿನೂ ನಮ್ಮ ಕಡೆ ನಾವು ಮಾಡ್ಕೋತೀವಿ. ನಿಮ್ದೇನು ಸಿದ್ಧತೆ ಮಾಡ್ಕೋದಿರ್ತೈತಿ? ಏನೂ ಇಲ್ಲ ನೋಡಿ ಗಿರ್ಜವ, ಶುಭ ಕಾರ್ಯಕ್ಕೆ ತಡ ಆಗಬಾರ್ದು. ನಾ ಹೇಳೋದಾದ್ರೆ ಲಘುನ ಮದ್ವೆ ಮಾಡಿ ಮುಗಿಸ್ಬಿಡು. ಅಂದ್ರೆ ಮಾಕಿಗೆ ಕೇಳಾಕ ತಿಳಿವಾತ ಗಿರ್ಜಿಗೆ. ಏನಂದ್ರೆ ಈಗ ಮದುವೆ ಅಂತಂದ್ರೆ ಹಂಗೆ ಆಗೋಗಿಲ್ಲ ನೋಡ್ರಿ. ಕೊಡೋದು ತಗೋದು ಒಂದ ಎರಡ ಬಾಂಡೆ ಅಂತ ತೆಗಿಸ್ಬೇಕಾಕೈತಿ, ಅರ್ವಿ ಅಂತ ಬಸ್ ಅರ್ವಿ ಅಂಚ್ರಿ ಪ್ರತಿಯೊಂದು ಆಕೈತಿ. ಈಗ ಅವ್ರಿಗೂ ಕಾಲಾಗ ಕೈಯಾಗ ಬೋರ್ ಹೊಡ್ಸಾರ ಬೇ, ಹೊಲದಾಗ ಕೈಯಾಗ ರೊಕ್ಕಿರ್ಬೇಕಲ್ಬೇ. ಒಂದೀಟ ನೀವು ಸಮಯ ಕೊಟ್ರೆ ಅವರು ಎಲ್ಲ ರೆಡಿ ಮಾಡ್ಕೊಂಡು ಕೊಡ್ತಾರೆ. ಇರಕ್ಕೆ ಒಬ್ಬಕ್ಕೆ ಮಗಳು ಮಾಡ್ಬೇಕಲ್ಲ ಎಲ್ಲ ಅವರು ಮಾಡೋದನ್ನು, ಮತ್ತೆ ಅದಕ್ಕೆ ಹಂಗೆ ಕೇಳಾಕತ್ತಾರಲ್ಲ ಅವ್ರು. ನೋಡುವ shantakka, ಹಿಂಗೆ ಹೇಳ್ತೇನಂತ ತಪ್ಪು ತಿಳ್ಕೊಬೇಡ್ರಿ. ನಿಮ್ಮಿಂದ ನಾವೇನೋ ಅಪೇಕ್ಷೆ ಪಡೋದಿಲ್ಲ. ಒಂದು ಗುಂಜು ಬಂಗಾರನೂ ನಮಗೆ ಬೇಡ. ದೇವ್ರು ನಮಗೆ ಸಾಕು ಸಾಕು ಅನ್ನೋಷ್ಟು ಕೊಟ್ಟಾನ. ಮೂರು ತಲೆಮಾರು ಕುಂತು ತಿಂದರೂ ಕರಗ್ಲಾರ್ದಂಥ ಆಸ್ತಿ ಕೊಟ್ಟಾನ. ನಿಮ್ದೇನು ಬೇಡ ನಮಗೆ. ಅಲ್ಲ, ನಿಮಗೂ ಇರಕ್ಕೆ ಒಬ್ಬಕ್ಕೆ ಮಗಳು ಪ್ರೀತಿಯಿಂದ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಮಾಡಿರಿ. ನಮಗೇನು ಇಷ್ಟ ಬೇಕು ಇಷ್ಟ ಬೇಕು ಅಂತ ನಾವು ಕೇಳಂಗಿಲ್ಲ. ಪ್ರತಿಯೊಂದು ನಾವು ಹಾಕಿ ನಮ್ಮ ಸೊಸಿಗೆ ಏನೂ ಕಮ್ಮಿ ಆಗ್ಲಾರಂಗೆ ಮಾಡ್ಕೋತೀವಿ. ಅಲ್ಲ, ಅವ್ರು ಹೇಳೋದು ಬರಬ್ಬರ ಐತೆ ಅನ್ಸಾದತ್ರಿ. ಇರಕ್ಕೆ ಒಬ್ಬಕ್ಕೆ ಮಗಳು ಹಂಗೆ ಬಿಚ್ಚೋಲೆ ಗೌರಮ್ಮನಂಗೆ ನಿಮ್ಮ ಮನೆ ಕಳ್ಸೋಕ್ಕಾಗತ್ತಾ? ಹ್ಞೂ, ನೋಡ್ಲಾರ್ದ ಮಂದಿರ ಏನು ಅನ್ಕೋತಾರೋ, ನಿಮ್ಮಂಥ ದೊಡ್ಡ ಮನೆತನಕ್ಕೆ ಇಂಥ ಮನೆಯಿಂದ ಹುಡುಗಿ ತಂದು ಏನೂ ಇಲ್ದ ಬರೋದು ಅಂತಂದ್ರೆ ಚಲೋ ಕಾಣಂಗಿಲ್ಲ ನೋಡ್ರಿ. ವಿಚಾರ ಮಾಡ್ರಿ, ನಿಮಗೆ ಹೆಂಗೆ ಅನ್ಸುತ್ತೋ. ನಾನು ನನಗೆ ಅನ್ಸಿದ್ದನ್ನ ಹೇಳಿದ್ನಿ. ನೋಡಿ ಚಂದ್ರಕ್ಕ, ಮಂದಿ ಏನು ಅನ್ಕೋತಾರೋ ಏನು ಬಿಡ್ತಾರೋ ಅನ್ನೋದು ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನನಗೆ ಮನೆಗೆ ತಕ್ಕ ತಕ್ಕಂಥ ಸೊಸಿ ನನ್ನ ಮಗಗೆ ಹಿಡಿಸಂತ ಅಂತ ಹೆಂಡ್ತಿ ಅಷ್ಟೆ. ನಾ ಮಂದಿಗೆ ತಲೆ ಕೆಡ್ಸ್ಕೊಳಕ್ಕೆಲ್ಲ. ಅಷ್ಟಕ್ಕೂ ನಮ್ಮ ಸೊಸಿನೇನು ನಾ ಏನು ಬಿಚ್ಚೋಲೆ ಗೌರಮ್ಮನ ಗತೆ ಕರ್ಕೊಂಡು ಹೋಗಂಗಿಲ್ಲ. ಏನೇನು ಹಾಕಬೇಕು ಎಲ್ಲ ನಮ್ಮ ಕಡೆಯಿಂದ ಹಾಕಿನ ಕರ್ಕೊಂಡು ಹೋಗ್ತೇನೆ. ಇನ್ನು ಮಂದಿ ವಿಚಾರಕ್ಕೆ ನಾ ತಲೆ ಕೆಡ್ಸ್ಕೊಂಗಿಲ್ಲ. ಇಂಥದಕ್ಕೆ ಏನು ಕಮ್ಮಿ ಇಲ್ಲ.
ಅಲ್ಲಮ್ಮ, ನೀವೇನೋ ಹೇಳ್ತೀರಿ, ಆದರೂ ನನಗ್ಯಾಕೋ ರೀ ನೀವೊಂದು ಮಾತು ಹೇಳ್ರಿ.
ಹೌದ್ರಿ ಹೌದ್ರಿ ಅಮ್ಮಾರ, ಈ ನಮಗೂ ಇರಾಕೆ ಒಬ್ಬಾಕೆ ಮಗಳು ಹೆಂಗ್ರಿ ಒಂದು ಈಟ್ ನಮಗೆ.
ಆತಪ್ಪ, ಇಷ್ಟು ಕೇಳಾತಿರಂದ್ಮೇಲೆ ಮದುವೆ ಒಂಚೂರು ತಡ ಇಟ್ಕೊಳ್ಳೋಣ, ಆದ್ರೆ ಎಂಗೇಜ್ಮೆಂಟ್ ಒಂದು ಮಾಡಿ ಮುಗಿಸ್ಬಿಡೋಣ. ಹಾಂ, ನಾನು ಮನೆಗೆ ಹೋಗಿ ನಮ್ಮ ಪಂಡಿತ್ರನ್ನ ಕೇಳಿ ನೋಡೋಣ, ದಿನ ಯಾವ ಚಲೋ ಐತಿ ನೋಡಿ ಹೇಳ್ತೀನಂತ. ನೀವೇನು ಬೇಡ, ಹುಡುಗಿಗೂ ನಾವೆಲ್ಲ ಕೊಡಿಸ್ತೇವೆ, ಸೀರೆ ಒಡವೆ ಎಲ್ಲ ನಾನು ಹಾಕಿಸ್ತೇನೆ. ಅವನ್ನಷ್ಟು ಹಾಕ್ಕೊಂಡು ಮ ಹೂ ಮಂದಿ ಕರ್ಕೊಂಡು ಬರೋದಷ್ಟು ನಿಮ್ಮ ಕೆಲಸ, ಉಳ್ಕಿದ್ದೇನು ಮಾಡಬೇಡ್ರಿ. ಆದ್ರೆ ಮದ್ವೆಗೆ ನಿಮಗೊಂದು ಟೈಮ್ ಬೇಕಂದಿರಲ್ಲ, ಆತು ತಗೋರಿ. ಈಗ ಸದ್ಯಕ್ಕೆ ಮಾತ್ರ ಎಷ್ಟು ಮಾಡೋಣ, ನಾವೇನು ಬರ್ತೀವಪ್ಪ. ಹಾಂ, ಸಿದ್ಧಾರ್ಥ ಬಂದನ? ಹಾಂ ಆತ್ರಮ್ಮ, ನೀವು ಹೇಳ್ದಂಗೆ ಆಗಲಿ. ಆತಾತು. ಅಲ್ಲ, ನಾವು ಒಬ್ಬಾಕಿಲ್ಲಿ ಹಿರೇ ಮನ್ಸಾಳ ಕುಂತೇನಿ, ನಾನು ಏನಾರ ಕೇಳ್ಬೇಕು ಕೇಳಬಾರ್ದು, ಏನೇನ ತಾವ ತಾವ ಮಾತಾಡಕತ್ತಾವ. ಅಯ್ಯೋ, ಈ ಮುದುಕೆ ಬಗ್ಗೆ ನಡಕ. ಸಿದ್ಧಾರ್ಥಿನ ಬರಲೇ ಇಲ್ಲ.
ಹಾಂ ಬೇ, ಹಾಂ ಇಲ್ಲೇ ಅದೇನೆ ಬನ್ನಿ.
ಆತಪ್ಪ, ನಾವೇನು ಹೋಗೋಣ ಹಂಗಾರ?
ಹ್ಞೂ ಬೇ, ನನಗೂ ಟೈಮ್ ಆಗೈತೆ, ಆಫೀಸ್ಗೆ ಹೋಗ್ಬೇಕಿನ್ನ ಡ್ರೆಸ್ ಚೇಂಜ್ ಮಾಡಿ ಮನೆಯಿಂದ ಹೋಗಬೇಕು, ಟೈಮ್ ಆಕೈತಿ. ನಾವೇನು ಹೋಗಿ ಅತ್ತಿಯರ ಮಾವರ ನಾವೇನು ಬರ್ತೇವೆ ರೀ. shantakka ನಾವೇನು ಹೋಗಿ ಬರ್ತೇವೆ ರೀ.
ಅಲ್ಲಿ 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 ಸಿದ್ಧಾರ್ಥಪ್ಪ, ಇನ್ನ ಏನು ಮಾತುಕತೆ ಆಗೈತಿ ಆಗ ಅತ್ತಿ ಮಾವ. ಹ್ಞೂ, ನಡಿಲಿ ನಡಿಲಿ. ಆಯ್ತಪ್ಪ, ಹೋಗಿ ಬರ್ರಿ, ಹುಷಾರು ಹೋಗ್ರಿ. ಹೋಗಿ ಮುಟ್ಟಿಂದ ಒಂದು ಫೋನ್ ಮಾಡ್ರಿ. ಹಾಂ,
ಆತ್ರಿ shantakka, ಹಚ್ತೇನೆ ರೀ. ನಾ ಇನ್ನು ಬರ್ತೇನೆ ರೀ.
ನಾವು ಏನು ಬರ್ತೀವ್ರಿ. ಗಿರ್ಜಿ, ಅವ್ರಿಗೆ ಕುಂಕುಮ ಹಚ್ಚಿ ಜಂಪರ್ ಪೀಸ್ ಕೊಡ್ಕೈಯ ಒಂದೊಂದು. ಆ ಹ್ಞೂ shantakka, ನಾನು ತಲೆ ಒಡದ ಇಲ್ಲ ಬಿಡ shantakka, ಅದಕ್ಕೆ ಎಲ್ಲದಕ್ಕೂ ನೀರು ಅನ್ನೋದು. ಅಮ್ಮಾರ ಕುಂಡ್ರಿ, ಒಂದು ಜಂಪರ್ ಪೀಸ್ ಕೊಡ್ತೀನಿ ತಡ್ರಿ, ಹಂಗೆ ಕಳಿಸ್ಬಾರ್ದು ಮುತ್ತೈದೆರ್ನ. ಕುಂಡ್ರಿ ಒಂದು ನಿಮಿಷ. ಏನ ಅಲ್ಲಿಂದ ಇಲ್ಲಿ ಫಸ್ಟ್ ಟೈಮ್ ಮನೆಗೆ ಬೀಗರು ಬಂದಾರ, ಜಂಪರ್ ಪೀಸ್ ಕೊಡ್ತೀರಾ? ಹ್ಞೂ, ಯಾಕವಾ ಚಂದ್ರಕ್ಕ, ಮತ್ತೇನು ಕೊಡ್ಬೇಕು? ಸೀರೆ ಕೊಡ್ಬೇಕನ? ಕೊಡೋಣಂತಲ್ಲ, ಮುಂದೆ ನಾ ರಗಡ ಫಂಕ್ಷನ್ ಅದಾವು, ಕೊಡೋಣಂತ. ಈಗ ಮುತ್ತೈದ ಹೆಣ್ಮಕ್ಳನ್ನ ಹಂಗೆ ಕಳಿಸ್ಬಾರ್ದು ಅಂತೇಳಿ ಜಂಪರ್ ಪೀಸ್ ಕೊಡತೈತಿ. ನೀ ಯಾಕೆ ಹಂಗೆ ಮಾತಾಡಕತ್ತಿ? ನೋಡುವ ಚಂದ್ರಕ್ಕ, ಏನು ಜಂಪರ್ ಪೀಸು ಸೀರೆ ಅಂಥೇಳಿ ಅಲ್ಲಿ ಗಳಿಬಾರ್ದು. ಕುಂಕುಮ ಅರಿಶಿನ ಭಾಳ ಶ್ರೇಷ್ಠ ಅದು, ಅಷ್ಟು ಕೊಟ್ರೆ ಸಾಕು. ಗಿರ್ಜಕ್ಕ, ನೀನು ಜಂಪರ್ ಪೀಸ್ ಅಂತೇಳಿ ನಾ ಹಣದಿಂದ ಹೊಡ್ಕೋಬೇಡ, ಕುಂಕುಮ ಅರಿಶಿನ ಕೊಡುವ ಸಾಕು, ಹೆಚ್ಚಿಂದ ಏನು ಬೇಡ. ಅಯ್ಯೋ ಮಾರ, ಹಂಗೆ ಹೆಂಗ್ರಿ, ಕುಂಡ್ರಿ ಬರ್ತೇನೆ. ಹ್ಞೂ ಆತು ನಡ್ರಿ. ಇದು ಕುಂಕುಮ ಅರಿಶಿನ ತೊಗೊಂಡು ಗಾಡಿ ಹತ್ತು ನಡ್ರಿ, ಟೈಮ್ ಆಕೈತಿ, ಇನ್ನು ಮತ್ತೆ ಮನ್ಯಾಗ ಮನ್ಯಾಗ ಕೆಲಸ ಬಿದ್ದಾವ. ನಡ್ರಿ ನಡ್ರಿ.